ಹಾಯ್ ಹಲೋ ಪುಟಾಣಿ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಿ? ತುಂಬ ಚೆನ್ನಾಗಿದ್ದೀರಾ ಮಕ್ಕಳೇ? ಮಕ್ಕಳೇ, ಈ ದಿನ ನಾವು ಒಂದು ಸುಂದರವಾದ ಕಥೆಯನ್ನು ಕೇಳೋಣ. ಇದು ಅಪ್ಪ ಹೇಳಿದ ಜೀವನದ ಪಾಠ ಹೇಗಿದೆ ನೋಡೋಣ. ಕಥೆಯ ಹೆಸರು ಅಪ್ಪ ಹೇಳಿದ ಜೀವನ ಪಾಠ. ಪುಟಾಣಿ ಮಕ್ಕಳೇ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಕಥೆಯನ್ನು ಶುರು ಮಾಡೋಣ. ಕಣ್ಣೂರು ಅನ್ನುವಂತಹ ಒಂದು ಚಿಕ್ಕ ಹಳ್ಳಿ, ಪುಟಾಣಿ ಹಳ್ಳಿ. ಆ ಕಣ್ಣೂರಿನಲ್ಲಿ ಒಬ್ಬ ಅರುಣ್ ಎಂಬ ಪುಟ್ಟ ಹುಡುಗನಿದ್ದ. ಅವನು ಚಿಕ್ಕವನಿದ್ದಾಗಲೇ ಪಾಪ ಅವರ ತಾಯಿ ತೀರೋಗ್ಬಿಡ್ತಾರೆ. ಅರುಣ್ ಅವರ ತಂದೆಗೆ ಮಗನನ್ನು ಸಾಕೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಅರುಣ್ ಪುಟ್ಟ ಬಾಲಕ ಆಗಿರ್ತಾನೆ. ಆದರೂ ಅವ್ರ ತಂದೆ ತುಂಬ ಕಷ್ಟಪಟ್ಟು ಆ ಚಿಕ್ಕ ಮುದ್ದಾದ ಹುಡುಗನನ್ನು ಸಾಕ್ತಾರೆ. ಅರುಣ್ ತಂದೆಗೆ ಒಂದು ದೊಡ್ಡ ಆಸೆ ಏನು ಅಂತಂದರೆ, ನಮ್ಮ ಅರುಣನ್ನು ಚೆನ್ನಾಗಿ ಓದಿಸ್ಬೇಕು. ಚೆನ್ನಾಗಿ ಓದಿಸಿದಾಗ ಆತ ಚೆನ್ನಾಗಿ ವಿದ್ಯಾವಂತನಾದರೆ ಅದೇ ನನಗೆ ಖುಷಿ ಅಂತ ಅವ್ರ ತಂದೆ ತುಂಬ ದೂರದಲ್ಲಿರುವಂತಹ ಪಟ್ಟಣಕ್ಕೆ, ಸಿಟಿಗೆ ಕರ್ಕೊಂಬರ್ತಾರೆ ಮಗನನ್ನು. ಒಂದು ಒಳ್ಳೆಯ ಶಾಲೆಗೆ ಸೇರಿಸಿ ಮಗನನ್ನು ವಿದ್ಯಾಭ್ಯಾಸ ಮಾಡಿಸ್ಬೇಕು, ಅವನ ಒಂದು ಒಳ್ಳೆಯ ನೌಕರಿ ಸಿಗೋಗಿ ಮಾಡಬೇಕು ಅಂತ ಅವರ ತಂದೆಯ ದೊಡ್ಡ ಆಸೆ ಆಗಿತ್ತು. ಅದರ ಪ್ರಕಾರ ಅವರು ಹಳ್ಳಿಯಿಂದ ಸಿಟಿಗೆ ಬಂದು ಒಂದು ಒಳ್ಳೆಯ ಕಾನ್ವೆಂಟ್ ಶಾಲೆಗೆ ಮಗನನ್ನು ಸೇರಿಸಿ ಓದಿಸೋದಕ್ಕೆ ಶುರು ಮಾಡ್ತಾರೆ. ಈಗ ಅರುಣು ಕಾನ್ವೆಂಟ್ ಶಾಲೆಯಲ್ಲಿ ಚೆನ್ನಾಗೇ ಓದ್ತಾ ಇರ್ತಾನೆ. ಆದರೆ ಅವರ ತಂದೆ ಏನು ಹಳ್ಳಿಯಲ್ಲಿ ಇರ್ತಾರೆ, ಅವ್ರ ತಂದೆಗೆ ಸ್ವಲ್ಪ ಹುಷಾರು ತಪ್ಪೋಗುತ್ತೆ. ಆಗ ಅರುಣು ಒಂದು ಮೂರು ದಿನ ಶಾಲೆಗೆ ರಜಾ ಹಾಕ್ಬಿಟ್ಟು ಅವ್ರ ತಂದೆಯನ್ನು ನೋಡಲಿಕ್ಕೆ ಹಳ್ಳಿಗೆ ಬರ್ತಾನೆ. ಅವ್ರ ತಂದೆಯನ್ನು ನೋಡ್ ನೋಡಿ ಅವ್ರಿಗೆ ಏನೆಲ್ಲ ಟ್ರೀಟ್ಮೆಂಟನ್ನು ಕೊಡಿಸ್ಬೇಕು ಎಲ್ಲ ಕೊಡಿಸಿ ಮಾತಾಡ್ಬಿಟ್ಟು ಮತ್ತೆ ಅರುಣು ಬೆಂಗಳೂರು ಸಿಟಿಗೆ ಬರ್ತಾನೆ ಮತ್ತೆ ಓದಲಿಕ್ಕೆ. ಇದೇ ಸಮಯದಲ್ಲಿ ಅರುಣ್ಗೆ ಪರೀಕ್ಷೆಗಳು ಬೇರೆ ಪ್ರಾರಂಭ ಆಗ್ತಾಯಿತ್ತು. ಆಗ ಏನೋ ಒಂದು ಮೂರು ದಿನ ಶಾಲೆಗೆ ರಜಾ ಹಾಕಿದ್ದ, ಆ ತರಗತಿಯ ಪಾಠಗಳ ನೋಟ್ಸನ್ನು ಪಾಪ ಯಾವ ಸ್ನೇಹಿತರು ಕೊಡೋದಿಲ್ಲ. ಹೆಚ್ಚಿಗೆ ತಲೆಯನ್ನು ಕೆಡಿಸ್ಕೊಳ್ಳದೆ ಏನು ಪಾಠವನ್ನು ಕಲ್ತ್ಕೊಂಡಿದ್ದ ಅದನ್ನೆಲ್ಲ ಚೆನ್ನಾಗಿ ಓದ್ಕೊಂಡೋಗಿ ಪರೀಕ್ಷೆಯಲ್ಲಿ ಬರೀತಾನೆ. ಆದರೆ ಸ್ವಲ್ಪ ಅಂಕಗಳು ಕಡಿಮೆನೇ ಬರ್ತದೆ. ಆಗ ಅರುಣು ತನ್ನ ತಂದೆಗೆ ಮಾರ್ಕ್ಸ್ ಕಾರ್ಡನ್ನು ತೋರಿಸ್ತಾನೆ ಅಪ್ಪನಿಗೆ. ಯಾಕಿಷ್ಟು ಕಡಿಮೆ ಬಂದಿದೆ ಮಗ ಅಂತ ಅವ್ರ ತಂದೆ ಕೇಳ್ತಾರೆ. ಅವ್ರ ತಂದೆ ಹೇಳ್ತಾರೆ, ನೀನು ನೂರಕ್ಕೆ ನೂರು ಅಂಕ ತೆಗೆದುಕೋ ಅಂತ ನಾನು ಸಿಟಿಗೆ ಸೇರಿಸ್ದೆ, ಆದರೆ ನೀನು ಹೆಚ್ಚು ಶ್ರಮ ಹಾಕ್ತೇನೆ, ಹೆಚ್ಚಿಗೆ ಓದ್ದೇನೆ, ಕಡಿಮೆ ಅಂಕ ಬಂದಿದೆಯಲ್ಲ ಅಂತಾರೆ. ಅದಕ್ಕೆ ಸಾಗರ್ ಈಗ ಅರುಣ್ ಹೇಳ್ತಾನೆ, ಹೌದಪ್ಪ ನೀವು ಹೇಳ್ತಾ ಇರೋದೇನೋ ಸರಿ, ಆದರೆ ನೀವು ಹುಷಾರಿಲ್ಲದೆ ಇದ್ದಾಗ ನಾನು ಮೂರು ದಿನ ರಜಾ ಹಾಕಿದ್ದೆ. ರಜಾ ಹಾಕಿದ್ದಾಗ ನಾನು ಆ ಆವತ್ತಿನ ಮೂರು ದಿನದ ಪಾಠದ ನೋಟ್ಸು ನನಗೆ ಸ್ನೇಹಿತರು ಯಾರೂ ಕೊಡಲಿಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಮಾರ್ಕ್ಸ್ ಎಲ್ಲ ಕಡಿಮೆ ಬಂತು ಅಂತ ಅರುಣ್ ತಂದೆ ಹತ್ರ ಹೇಳ್ಕೊತಾನೆ. ಆಗ ಅರುಣ್ಗೆ ಅವ್ರ ತಂದೆ ಬುದ್ಧಿಯನ್ನು ಹೇಳ್ತಾರೆ, ನೋಡಪ್ಪ, ಯಾರು ಪುಸ್ತಕ ಕೊಡಲಿಲ್ಲ ಅಂತ ಕುಂಟು ನೆಪಗಳನ್ನು ಹೇಳಬಾರ್ದು. ನಿಮ್ಮ ಟೀಚರ್ಗೆ ಹೇಳಿದರೆ ಅವರೇ ಯಾರ ಫ್ರೆಂಡ್ಸ್ ಆದರೂ ಕೇಳ್ಬಿಟ್ಟು ಕೊಡಿಸ್ತಾಯಿದ್ರು. ಆದರೆ ನಿನಗೆ ಟೀಚರನ್ನು ಭಯ ಇದ್ದರೆ ನನ್ನ ಹತ್ರ ಹೇಳಿದರೆ ನಾನು ಟೀಚರ್ ಹತ್ರ ಮಾತಾಡಿ ಆ ನೋಟ್ಸನ್ನು ಕೊಡಿಸ್ತಾ ಇದ್ದೆ. ಅದಕ್ಕೆ ಸಾಗರ್, ಹೌದಪ್ಪ, ನನಗಿದು ಹೊಳಿಲೇ ಇಲ್ಲ. ಅದಕ್ಕೆ ಈಗ ಅರುಣ್ ಅವರ ತಂದೆ ಹೇಳ್ತಾರೆ, ನೋಡು, ಇದು ಕೇವಲ ಓದಿಗೆ ಮಾತ್ರ ಸೀಮಿತ ಆಗಬಾರ್ದು, ಜೀವನದಲ್ಲೂ ಅಷ್ಟೇ. ನೀನು ಮುಂದೆ ಬರಲಿ ಅಂತ ಯಾರೂ ಸಹ ನಿನಗೆ ಸಹಾಯ ಮಾಡ್ತಾ ಕೂರೋದಿಲ್ಲ ಮಗನೇ. ನಾವೇ ಬುದ್ಧಿಯನ್ನು ಉಪಯೋಗಿಸಿ ನಮಗೆ ಎದುರಾಗುವಂತಹ ಸಮಸ್ಯೆಗಳಿಗೆ, ಆ ಸವಾಲುಗಳಿಗೆ ಸರಿಯಾದ ಪರಿಹಾರವನ್ನು ಹುಡ್ಕೊಂಡು ಮುಂದೆ ನುಗ್ಗಿ ಹೋಗಬೇಕು. ಇದನ್ನು ನೆನ್ಪಿಟ್ಕೊಂಡಿರೋ ಮಗು ನೀನು ಅಂತ ಅವ್ರ ತಂದೆ ಅರುಣ್ಗೆ ಕಿವಿ ಮಾತನ್ನು ಹೇಳ್ತಾರೆ. ಅಂದಿನಿಂದ ಅರುಣು ತಂದೆ ಹೇಳಿದ ಮಾತನ್ನು ತನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಶಾಲೆಯಲ್ಲಿ ಚೆನ್ನಾಗೇ ಓದೋದಕ್ಕೆ ಶುರು ಮಾಡ್ತಾನೆ. ಅರುಣ್ ಜಾಣ ವಿದ್ಯಾರ್ಥಿ ಆಯ್ತಾನೆ ಅವತ್ತಿಂದ. ಹಾಗೆ ಈ ರೀತಿ ಹಂತ ಹಂತವಾಗಿ ಮೇಲೇರುತ್ತಾ ವಿದ್ಯಾಭ್ಯಾಸವನ್ನೆಲ್ಲ ಮುಗಿಸಿ ಒಂದು ಒಳ್ಳೆಯ ನೌಕರಿಗೆ ಸೇರ್ಕೊತಾನೆ, ಕೆಲಸಕ್ಕೆ ಸೇರ್ಕೊತಾನೆ. ಆಗ ತಂದೆಯನ್ನು ಜೊತೆಗಿಟ್ಕೊಂಡು ಅವ್ರ ತಂದೆಯನ್ನು ಸಹ ಜೋಪಾನವಾಗಿ ನೋಡ್ಕೊತಾನೆ. ಅವರ ತಂದೆ ಹೇಳಿದ ಮಾತು ಅವರ ಅರುಣ್ ಅವರ ಜೀವನ ದಿಕ್ಕನ್ನೇ ಬದಲಾಯಿಸುತ್ತೆ. ಪುಟಾಣಿ ಮಕ್ಕಳೇ, ಈ ಕತೆ ನಿಮಗೂ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪುಟಾಣಿ ಮಕ್ಕಳೇ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.